ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಮತ್ತು ಸಿಹಿ ವಿತರಿಸುವ ಮೂಲಕ ಎಚ್ ಡಿ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಿಸಿದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು. ಇನ್ನು ಕಾರ್ಯಕ್ರಮದಲ್ಲಿ ಜೆಡಿಎಸ್ ಪಕ್ಷದ ಆನೇಕಲ್ ತಾಲೂಕು ಅಧ್ಯಕ್ಷ ಹಾರೋಹಳ್ಳಿ ದೇವೇಗೌಡರು, ಜೆಡಿಎಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಟಾಪಟ್ ರವಿ, ಜೆಡಿಎಸ್ ಮುಖಂಡರಾದ ಅತ್ತಿಬೆಲೆ ಸೂರಿ, ಗಜೇಂದ್ರ, ರೂಪೇಶ್, ಬಿಕೆ ಬಶೀರ್, ಬಸವರಾಜ್, ಲೇವಟ್ ಕೃಷ್ಣ ಮತ್ತು ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ರು.
ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಣ್ಣನವರಿಗೆ, ಕೇಂದ್ರ ಸಚಿವ ಮುಖ್ಯಮಂತ್ರಿ ಕುಮಾರಣ್ಣನವರಿಗೆ, ಎಚ್ ಡಿ ಕುಮಾರಣ್ಣನವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಎಚ್ ಡಿ ದೇವೇಗೌಡರವರಿಗೆ, ಕೊರಟಗೆರೆ ಮಂಜಣ್ಣನಿಗೆ.
ಮಾಜಿ ಮುಖ್ಯಮಂತ್ರಿಗಳು, ಬೃಹತ್ ಕೈಗಾರಿಕಾ ಸಚಿವರಾದಂತಹ ಕುಮಾರಣ್ಣನವರಿಗೆ ಅರವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದು ಹಣ್ಣು ಹಂಪಲು ವಿತರಣೆ ಮಾಡಿ ಕುಮಾರಣ್ಣನಿಗೆ ಆರುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಂಡು ಕೈಲಾದಷ್ಟು ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕುಮಾರಣ್ಣನವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚಿನ ರೀತಿಯಾಗಿ ಜನಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು, ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಮತ್ತು ನಮಗೆ ಇಡೀ ರಾಜ್ಯದ ಎಲ್ಲ ಕೇವಲ ಜೆ ಡಿ ಎಸ್ ಕಾರ್ಯಕರ್ತ ನಾಯಕರಿಗಲ್ಲದೆ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರ, ಈ ರಾಜ್ಯದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರ, ಈ ರಾಜ್ಯದಲ್ಲಿ ನೊಂದವರ, ಈ ರಾಜ್ಯದಲ್ಲಿ ಶೋಷಿತರ ಪರದ ಒಂದು ದಿನ ಇದು. ಇವತ್ತು ಕುಮಾರಣ್ಣವರು ಹುಟ್ಟಿದ ಹಬ್ಬ, ಅರವತ್ತಾರನೇ ಹುಟ್ಟಿದ ಹಬ್ಬ. ನಿಜವಾಗಲೂ ಇದು ಈ ರಾಜ್ಯಕ್ಕೆ ಬಹುದೊಡ್ಡ ಕೊಡುಗೆ. ಕುಮಾರಣ್ಣವರು ಈ ರಾಜ್ಯದಲ್ಲಿ ಹುಟ್ಟಿರದೆ ಸೇವೆ ಮಾಡೋದಕ್ಕೆ. ಅವರ ಕಾಲಾವಧಿ ಕನಿಷ್ಠ ಇವತ್ತು ಅವರಿಗೆ ಅರವತ್ತಾರು ವರ್ಷ ಆಗಿದೆ. ನಾಲ್ಕು ದಶಕಗಳ ಕಾಲ ಸುದೀರ್ಘವಾದಂಥ ಒಂದು ಹೋರಾಟನ ಮಾಡ್ಕೊಂಡು ಬಂದಿದ್ದಾರೆ ಕುಮಾರಣ್ಣವರು. ಅವರ ಹೋರಾಟ ಪ್ರತಿ ಬಾರಿಯ ಹೋರಾಟ, ಅವರ ದಿಟ್ಟತನ, ಅವರ ಧೈರ್ಯ ಕೇವಲ ಅಧಿಕಾರಕ್ಕಾಗಿ ಅಲ್ಲ, ಅಧಿಕಾರದ ಹಂಚಿಕೆಗಾಗಿ ಅಲ್ಲ, ಅಧಿಕಾರಕ್ಕೋಸ್ಕರ ಅಲ್ಲ. ಬದಲಾಗಿ ಕುಮಾರಣ್ಣವರು ನಾಲ್ಕು ದಶಕಗಳ ಕಾಲ ಇಡೀ ತನ್ನ ಜೀವಮಾನವನ್ನು ರೈತರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ದೀನದಲಿತರ ಪರವಾಗಿ ಇಟ್ಕೊಂಡು ಬಂದಿರ್ತಾರೆ. ಅಂಥ ಒಬ್ಬ ನಮ್ಮ ಮಹಾನಾಯಕನ ಪಕ್ಷದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ದುಡಿರ್ತಕ್ಕಂಥ ನಮ್ಮ ಹೆಮ್ಮೆಯ ವಿಷಯ. ಇವತ್ತು ಅವರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ಕೊಡುಗೆಗಳು ಮುಂದುವರಿಬೇಕು ಅಂತ ಹೇಳಿದ್ರೆ ಭಗವಂತ ಇವತ್ತು ಕುಮಾರಣ್ಣವರಿಗೆ ಆಯುರ ಆರೋಗ್ಯ ಕೊಡಬೇಕು. ಅವ್ರಿಗೆ ಆರೋ ಆರೋಗ್ಯ ಕೊಟ್ಟರೆ ಇಡೀ ಸಮಾಜಕ್ಕೆ ಕೊಟ್ಟಂಥ ಆರೋಗ್ಯ. ಕುಮಾರಣ್ಣನವರು ನಾಲ್ಕು ದಶಕಗಳಲ್ಲಿ ಭಾಳಷ್ಟು ಏಳು ಬೀಳುಗಳನ್ನು ಕಂಡಿದ್ದಾರೆ, ಸೋಲನ್ನು ಕಂಡಿದ್ದಾರೆ, ಗೆಲುವನ್ನು ಕಂಡಿದ್ದಾರೆ. ಆದರೆ ಕುಮಾರನಿಂದ ನಾವೆಲ್ಲ ಕಲೀಲೇಬೇಕಾದಂಥ ಒಂದು ದೊಡ್ಡ ವಿಚಾರ ಇರತಕ್ಕಂಥ ಅವರಲ್ಲಿರ್ತಕ್ಕಂಥ ದಿಟ್ಟತನದ ಹೋರಾಟ, ಅವರಲ್ಲಿರ್ತಕ್ಕಂಥ ದಿಟ್ಟತನದ ಧೈರ್ಯ, ಬಡವರ ಪರ ಕಾಳಜಿ, ರೈತರ ಪರ ಹೋರಾಟ ಯಾವತ್ತೂ ಹಿಂದೆ ಹೋದವರಲ್ಲ ಕುಮಾರಣ್ಣವರು. ಅವರ ಜೀವನದಲ್ಲಿ ಬರೇ ಹೋರಾಟ, ಅವರ ರಾಜಕಾರಣಿಯಾಗಿ ನಮ್ಮ ಕಣ್ಣಿಗೆ ಕಂಡಿಲ್ಲ ಕುಮಾರಣ್ಣ, ಒಬ್ಬ ಹೋರಾಟಗಾರನಾಗಿ ಕಂಡಿದ್ದಾರೆ. ಆ ಹೋರಾಟದ ಕಿಚ್ಚು, ಆ ಹೋರಾಟದ ಸಮರ್ಥತೆ, ಆ ಹೋರಾಟದ ಸಾಮರ್ಥ್ಯ ಹೆಚ್ಚಾಗಬೇಕು ಅಂತ ಹೇಳಿದ್ರೆ ಕುಮಾರಣ್ಣವರು ಆರೋಗ್ಯವಾಗಿ ಶಕ್ತಿವಂತರಾಗಿ ಇನ್ನೂ ನೂರು ಕಾಲ ಈ ರಾಜ್ಯಕ್ಕೆ ಕೊಡುಗೆ ಕೊಡೋ ಮುಖೇನ ಬದುಕಬೇಕು. ಅವ್ರಿಗೆ ತಾಯಿಯ ಚಾಮುಂಡೇಶ್ವರಿ ತಾಯಿ, ಎಲ್ಲ ತಾಯಿ ಅಂದರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಈ ಒಂದು ಸುಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ಅದಲ್ಲದೆ ಮುಂಬರ್ತಕ್ಕಂಥ ಚುನಾವಣೆಗಳೇನಿದೆ, ಮತ್ತೆ ಕುಮಾರಣ್ಣನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ಬರಬೇಕು. ಈ ರಾಜ್ಯಕ್ಕೆ ಇನ್ನೂ ಶೋಷಿತರಿಗೆ, ಬಡವರಿಗೆ ಹೆಚ್ಚಿನ ರೀತಿ ಅನುಕೂಲ ಮಾಡಿಕೊಡ್ಬೇಕಂತ ದೇವರಲ್ಲಿ ಕಳಕಳಿ ನಮ್ಮ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನಿದೆ, ನಮ್ಮ ಅಧ್ಯಕ್ಷ ಅಂತ ದೇವೇಗೌಡರು ಮಂಜಣ್ಣವ್ರು ಬರಬೇಕಂತ, ನಮ್ಮ ಗೊಟ್ಟಿಗೆರೆ ಮಂಜಣ್ಣವ್ರ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅದು ತಡವಾಗುತ್ತೆ, ನೀವು ಕಾರ್ಯಕ್ರಮ ಆರಂಭಿಸಿ ಅಂತ ಹೇಳಿದ್ದಾರೆ. ಗೊಟ್ಟಿಗೆರೆ ಮಂಜಣ್ಣವರನ್ನು ನಮ್ಮೆಲ್ಲರನ್ನು ಚೈತನ್ಯ, ನಮ್ಮೆಲ್ಲರ ಒಂದು ಬೆನ್ನೆಲುಬು ಈ ಆನೇಕಲ್ ತಾಲೂಕು ಭಾಗದಲ್ಲಿ ಮತ್ತು ಬೆಂಗಳೂರು ದಕ್ಷಿಣ ಮತ್ತು ಉತ್ತರದಲ್ಲಿ. ಇವತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತ್ಗಳನ್ನು ಗಟ್ಟಿಯಾಗಿ ಗಟ್ಟಿಕೊಳಿಸ್ತೀವಿ. ನಮ್ಮ ತಾಲೂಕು ಅಧ್ಯಕ್ಷ ಅಂತ ದೇವೇಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮತ್ತು ನಮ್ಮ ಹಿರಿಯ ಸಹೋದರ ಅಂತ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಬಡವರಿಗೆ ಆರೋಗ್ಯ, ಅದು ನಮ್ಮ ದೇವೇಗೌಡರು ಹೇಳ್ದಂಗೆ ಹಣ್ಣು ಹಂಪಲ ವಿತರಣೆ ಆರೋಗ್ಯದ ಸಂಕೇತ. ಆ ಆರೋಗ್ಯ ಕುಮಾರಣ್ಣವರಿಗೆ ಸದಾ ತಾಯಿ ಚಾಮುಂಡೇಶ್ವರಿ ಇಲ್ಲ ಅಂತ ಕಳಕಳಿ ಮನವಿ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಅನ್ಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರಿಗೆ ಅರವತ್ತ ಆರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ, ಅವರು ಸತತವಾಗಿ ಬಡವರ ಪರವಾಗಿ ಅವರ ಅಭಿವೃದ್ಧಿ ಕೆಲಸಗಳು ಸತತವಾಗಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಅವರು ನೂರು ವರ್ಷಗಳ ಕಾಲ ಅವರಿಗೆ ದೇವರು ಆಯುಷ್ಯನ್ನು ಕೊಟ್ಟು ಬಡವ್ರ ಪರವಾಗಿ ಕೆಲಸ ಮಾಡೋದಕ್ಕೆ ದೇವರು ಆಶೀರ್ವಾದ ಮಾಡಬೇಕು, ಜನಗಳ ಆಶೀರ್ವಾದ ಮಾಡಬೇಕು. ಕುಮಾರಸ್ವಾಮಿಯವರು ನೂರು ವರ್ಷವೂ ಇರಬೇಕು. ದೇವೇಗೌಡರು, ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಆದರ್ಶ ನಮ್ಮ ಈ ಕರ್ನಾಟಕ ರಾಜ್ಯದ ಬಡವರ, ಎಲ್ಲ ಜನಾಂಗದ ಬಡವರಿಗೆ ಅವರ ಅವಶ್ಯಕತೆ ಇದೆ. ಅವರ ಒಂದು ರಾಜಕಾರಣದ ಮುತ್ಸದ್ದಿತನನ ಮೊನ್ನೆ ಪಾರ್ಲಿಮೆಂಟಲ್ಲಿ ನಮ್ಮ ದೇವೇಗೌಡರು ಇಂಥ ಇಳಿ ವಯಸ್ಸಲ್ಲಿ, ತೊಂಬತ್ತ್ಮೂರು ವರ್ಷ ಇಳಿ ವಯಸ್ಸಲ್ಲಿ ಕೂಡ ಇವತ್ತು ಎದೆ ತಟ್ಕೊಂಡು ಕರ್ನಾಟಕದ ಪರವಾಗಿ ಅವರು ದನಿ ಎತ್ತಿ ಇವತ್ತು ರಾಜ್ಯದ ಪರವಾಗಿ ಮಾತನಾಡ್ತಾ ಇದ್ದಾರೆ. ಇಂಥ ವಯಸ್ಸಲ್ಲೂ ಕೂಡ ಇಂಥವರ ಆದರ್ಶ ನಮ್ಮ ಕರ್ನಾಟಕದ ಅಭಿವೃದ್ಧಿಗೆ, ಮುಂದೆ ಜನಗಳ ಒಂದು ಅಭಿವೃದ್ಧಿಗೋಸ್ಕರ ಅವರು ರಾಜಕಾರಣದಲ್ಲಿ ಇರಬೇಕು. ಇನ್ನು ಮುಂದಕ್ಕೆ ಅತಿ ಹೆಚ್ಚಾಗಿ ಬಡವರಿಗೆ ಕೆಲಸ ಮಾಡಿಕೊಡ್ಬೇಕು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಜನಾಂಗದವ್ರಿಗೂ ಅವರ ಅವಶ್ಯಕತೆ ಇದೆ, ಅವರು ಬೇಕಾಗಿದೆ. ಈ ಸಾರ್ವಜನಿಕರಿಗೆ, ಅತಿಯಾಗಿ ಬಡಬಗ್ಗರಿಗೆ ಅವರ ಒಂದು ರಾಜಕಾರಣ ಬೇಕಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಅವರಿಗೆ ನೂರು ವರ್ಷ ಕುಮಾರಸ್ವಾಮಿ ಅವರಿಗೆ ಆಯಸ್ಸನ್ನು ಕೊಟ್ಟು ಅವರ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಲಿ ಅಂತ ನಾನು ದೇವರ ಹತ್ರ.
ಕೇಂದ್ರ ಮಂತ್ರಿಗಳಾದ ಎಚ್ ಡಿ ಕುಮಾರಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಈ ದಿನ ನಮಗೆಲ್ಲ ಸಂತಸ ದಿನ ಆಗಿದೆ. ಯಾಕಂದರೆ ನಮ್ಮ ನಾಯಕರಾದ ದೇವಣ್ಣ ದೇವ ದೇವೇಗೌಡರವರು ಮತ್ತು ನಮ್ಮ ನಾಯಕರಾದ ರವಣ್ಣನವರು ಮತ್ತು ನಮ್ಮ ಸೂರ್ಯವರು ಎಲ್ಲರೂ ಸೇರಿ ಈ ದಿನ ಬಡ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುತ್ತಾ ಖುಷಿಯಿಂದ ಸಿಹಿ ಹಂಚುತ್ತಾ ಎಲ್ಲರೂ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ದೇವರವರಿಗೆ ನೂರು ವರ್ಷ ಆಯಸ್ಸು ಆಯುಷ್ಯ ಕೊಡಲಿ, ಬಡವರ ಪರವಾಗಿ ಅವ್ರು ನಿಲ್ತಾರೆ, ನಿಲ್ಲಿ ನಿಲ್ಲಬೇಕು ಅಂತ ನಮ್ಮ ಆಸೆ ಇದೆ. ಜೈ ಹಿಂದ್, ಜೈ.
ಸರಿಯಾಗಿ.
ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಣ್ಣ. ಹಾಗೂ ನಮ್ಮ ಕರ್ನಾಟಕದ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರ ಸಚಿವರಾಗಿ ತುಂಬ ಕೆಲಸ ಸರಳವಾಗಿ ನಡೀತಾ ಇದೆ. ಆಂಧ್ರದಲ್ಲಿ ಮೆಚ್ಚುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗ ನಮ್ಮ ಅಂಥ ನಾಯಕರನ್ನ ಇವತ್ತು ಹುಟ್ಟುಹಬ್ಬ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ನಮ್ಮ ಪ್ರೀತಿಯ ಅಣ್ಣ ಪಟಾಪಟ್ ರವಿ ಅಣ್ಣ ಹಾಗೂ ನನ್ನ ಪ್ರೀತಿಯ ಅಣ್ಣ ಸೂರ್ಯಣ್ಣ ಹಾಗೂ ತಾಲೂಕು ಅಧ್ಯಕ್ಷರಾದ ದೇವೇಗೌಡರು, ಬಶೀರಣ್ಣ ಇವರ ನೇತೃತ್ವದಲ್ಲಿ ಸಿಹಿ ಹಂಚೋ ಮೂಲಕ ಹಣ್ಣು ವಿತರಣೆ ಮಾಡ್ತಾಯಿದ್ದೀರಿ. ಇದೊಂದು ಬಡವರಿಗೆ ಅಂತ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನಕ್ಕೆ ಹಣ್ಣುಗಳು ಹಂಚ್ತೀರಿ ಅಂದರೆ ಅದೊಂದು ಸಂಕೇತ. ಅವರು ಬಡವ್ರಿಗೆ ಬಡವ್ರು ತಾನೇ ಆಗ್ತಾರೆ, ಸಾಹುಕಾರ ಆಗಲ್ಲ. ಇದೊಂದು ಸಂದೇಶ ಮೂಲಕ ಈ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀವಿ.
ಆತ್ಮೀಯ ಸ್ನೇಹಿತರೆ, ಈ ದಿನ ನಮ್ಮ ಆನೇಕಲ್ ತಾಲೂಕು ಜೆ ಡಿ ಎಸ್ ಘಟಕದಿಂದ ನಮ್ಮ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿ ಆದಂತಹ ಕುಮಾರಣ್ಣವರು ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದಂಥ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ರಾಜ್ಯ ಹೆಮ್ಮೆಯ ನಾಯಕರು ಹಾಗೂ ನಮ್ಮ ಯುವಕರ ಕಣ್ಮಣಿಯಾದಂತಹ ಎಚ್ ಡಿ ಕುಮಾರಸ್ವಾಮಿಯವರ ಅರವತ್ತಾರನೇ ವರ್ಷ ಹುಟ್ಟುಹಬ್ಬವನ್ನು ನಾವು ವಿಜೃಂಭಣೆಯಿಂದ ಯಾವತ್ತೂ ಕುಮಾರಣ್ಣವರ ಮನೆ ಹತ್ರನೇ ಮಾಡ್ತಾಯಿದ್ರಿ. ಕಾರಣ, ಈ ಸತಿ ಅವರು ಸಚಿವರಾಗಿದ್ದಾರೆ, ಅವರು ಡೆಲ್ಲಿಯಲ್ಲಿರೋ ಕಾರಣ ನಮ್ಮ ಆನೇಕಲ್ ಘಟಕದಿಂದ ಹಾಗೂ ಅಧ್ಯಕ್ಷ ಮತ್ತು ಪಟಪಟ ರವಿಯಣ್ಣ ಮತ್ತು ಸೂರ್ಯಣ್ಣನ ನೇತೃತ್ವದಲ್ಲಿ ಅತ್ತಿಬೆಲೆಯಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಮತ್ತು ಸಿಹಿಯನ್ನು ಕೊಟ್ಟು ನಮ್ಮ ಕುಮಾರಣ್ಣನ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಅವರು ಅವರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಚಿರಕಾಲ ಇರಲಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.